ಇನ್ನು ನಟಿ ರೇಖಾ ಅವರು ತುಂಬಾ ಅತಿ ದೊಡ್ಡ ನಾಯಕಿ ನಟಿ ಅಂತ ಕೂಡ ಹೇಳ್ಬೋದು. ಕನ್ನಡ ಚಿತ್ರರಂಗ ಕಂಡಂಥ ಮೇರು ನಟಿ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಇಂಥ ನಟಿ ಇದ್ದಕ್ಕಿದ್ದಂಗೆ ನೆನಪಾಗಿ ಮಾತು ಉಳಿದಿದ್ದಾರೆ. ಹಾಗಾದ್ರೆ ಏನಾಯಿತು ಇವರಿಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ನಟಿ ರೇಖಾ ಅವರು ಕನ್ನಡ ಚಿತ್ರದಲ್ಲಿ ಚಿತ್ರ ಸಿನಿಮಾದ ಮೂಲಕ ಬಂದು ಅದರಲ್ಲಿ ಹಾಟ್ ಆ್ಯಂಡ್ ಬೋಲ್ಡ್ ಆಗಿ ಕೂಡ ಕಾಣಿಸಿಕೊಂಡು ಮೊಟ್ಟ ಮೊದಲ ಸಿನಿಮಾದಲ್ಲೇ ನಾನು ಎಷ್ಟು ಬೋಲ್ಡ್ ಎಂಬುದನ್ನು ತೋರಿಸಿದರು. ಇದಾದ ನಂತರ ಚೆಲ್ಲಾಟ, ಹುಡುಗಾಟ ಹೀಗೆ ಸಾಕಷ್ಟು ಸಿನಿಮಾಗಳನ್ನು ಮಾಡಿದ್ರು ಗಣೇಶ್ ಅವ್ರ ಜೊತೆ. ಗಣೇಶ್ ಅವರ ಕಾಂಬಿನೇಷನಲ್ಲಿ ಮಾಡಿದ ಎಲ್ಲ ಸಿನಿಮಾಗಳು ಸೂಪರ್ ಡೂಪರ್ ಹಿಟ್ ಕೂಡ ಕಾಣ್ತು. ಇನ್ನು ಇದೇ ಸಂದರ್ಭದಲ್ಲಿ ನಟಿ ರೇಖಾ ಅವರು ಮದುವೆಯಾಗಿ ಹೋದ್ರ ಅಂತ ನೋಡ್ತಾ ಹೋದರೆ ಇಂದಿಗೂ ಸಹ ಅವ್ರ ಮದುವೆ ಸಾಗಿಲ್ಲ. ಕನ್ನಡ ಚಿತ್ರರಂಗದಲ್ಲಿ ಖ್ಯಾತ ನಾಯಕರನ್ನು ಪ್ರೀತಿಸಿ ಅಲ್ಲಿ ಮೋಸ ಹೋದರು ಎಂಬ ಕಾರಣಕ್ಕೆ ಅವರು ಆಗಲಿಲ್ಲ ಅಂತ ಹೇಳಲಾಗುತ್ತೆ. ಸದ್ಯ ಇತ್ತೀಚೆಗೆ ಒಂದು ರಿಯಾಲಿಟಿ ಶೋನಲ್ಲಿ ಅವರು ಕಾಣಿಸ್ಕೊಂಡಾಗ ಅವರು ತುಂಬ ಸಣ್ಣ ಆಗಿದೆ ನೋಡಿ ರೇಖಾ ಅವ್ರಿಗೆ ಯಾವುದೋ ಕಾಯಿಲೆ ಆವರಿಸಿದೆ ಅಂತ ಕೂಡ ಗಾಸಿಪ್ ಕೂಡ ಇದ್ದಿತ್ತು. ಆದರೆ ಈ ಗಾಸಿಪ್ಗೆ ಯಾವುದೇ ಪ್ರತಿಕ್ರಿಯೆಯನ್ನು ಕೂಡ ಇಂದಿಗೂ ಸಹ ರೇಖಾ ಅವರು ಕೊಡಲಿಲ್ಲ ಅಂತಲೇ ಹೇಳ್ಬೋದು. ಸದ್ಯ ಈಗ ರೇಖಾ ಅವರಿಗೆ 44 ವರ್ಷ ವಯಸ್ಸಾಗಿದೆ. ಸದ್ಯ ರೇಖಾ ಅವರು ಇಂದಿಗೂ ಸಹ ಮದುವೆ ಆಗದೆ ಒಂಟಿ ಜೀವನವನ್ನು ಸಾಗಿಸ್ತಿದ್ದಾರೆ. ಹಾಗೆ ಕನ್ನಡ ಚಿತ್ರರಂಗದಿಂದ ಸಂಪೂರ್ಣವಾಗಿ ದೂರ ಉಳ್ಕೊಂಡ್ರು. ಕನ್ನಡ ಚಿತ್ರರಂಗ ಸಂಪೂರ್ಣವಾಗಿ ದೂರ ಉಳಿದು 24 ವರ್ಷಗಳ ಕಳೆದೇ ಹೋಯಿತು ಅಂತ ಹೇಳ್ಬೋದು. ಆದರೆ ನಟಿ ರೇಖಾ ಅವರ ನಟನೆ ಆಗದೆ ಅವರ ಮುದ್ದು ಮುಖದ ಚೆಲುವ ಯಾರೂ ಕೂಡ ಇಂದಿಗೂ ಸಹ ಮರೆಯಲು ಸಾಧ್ಯವಿಲ್ಲ ಅಂತ.